ಚಿನ್ನದಂತಹ ಚಂದಾದಾರರಿಗೆ ಚಂದದ RA NEWS ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕತೆಗೂ ಮುನ್ನ ಒಂದು ನೀತಿಯ ಮಾತು ನೋಡಿ. ಯೂತ್ಸ್, ನಾನು ಯಾಕೆ ಯುವಕರ ಬಗ್ಗೆ ಇವತ್ತು ತಗೋತಾ ಇದ್ದೀನಿ ಅಂದರೆ, ನಿನ್ನೆ ಹಿಂಗೆ ಕೂತ್ಕೊಂಡು ನಂದು ಅನಾಲಿಟಿಕ್ಸ್ ನೋಡ್ತಾ ಇದ್ದೆ. ಹೆಚ್ಚು ಜನ ಯುವಕರು ನಮ್ಮ ಕಾರ್ಯಕ್ರಮ RA NEWS ನೋಡ್ತೀರ. ನೋಡಿ, ನೀವು ಜಸ್ಟ್ ನಿಮ್ಮ ಬಗ್ಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ಈಗ ಒಂದು 10 ಇಯರ್ಸ್ ಬ್ಯಾಕ್ ನೀವು ಏನು ಮಾಡ್ತಿದ್ರಿ? ಅವಾಗ ನೀವು ಮಾಡಿದ ಕೆಲಸ ಇವತ್ತು ನಿಮ್ಮ ಜೀವನದ ಮಟ್ಟವನ್ನು ಎಲ್ಲಿಗೆ ತಂದು ಕೂರಿಸಿದೆ? ಉನ್ನತಿ ಹೊಂದಿದ್ದೀರಾ ಇಲ್ಲ ಅವನತಿ ಹೊಂದಿದ್ದೀರಾ? ಅಲ್ಲ ವೀಕ್ಷಕರೇ, ಯುವಕರೇ, ಯಂಗ್ ಏಜ್ ಅನ್ನೋದು ದೈಹಿಕವಾಗಿ ಮಾನಸಿಕವಾಗಿ ದಷ್ಟಪುಷ್ಟ ಬಲಿಷ್ಠವಾಗಿ ಇರ್ತಕ್ಕಂಥ ಒಂದು ವಯಸ್ಸು. ಜೀವನದಲ್ಲಿ ಏನೇ ಒಂದು ಸಾಧನೆ ಮಾಡಬೇಕು ಅಂದ್ರೆ ಆ ಒಂದು ಯುವ ಕಾಲಘಟ್ಟದಲ್ಲಿ ಸಾಧನೆ ಮಾಡಬೇಕು, ಅದೇ ತಳಪಾಯ. ಅಂಥ ಟೈಮಲ್ಲಿ ಭವಿಷ್ಯ ರೂಪಿಸ್ಕೊಳ್ಳೋವಂಥ ಟೈಮಲ್ಲಿ ನೀವು ಭವಿಷ್ಯನೇ ಹಾಳು ಮಾಡ್ಕೊಳ್ಳೋ ರೂಟಲ್ಲಿ ಹೋದರೆ ಹೆಂಗೆ ಸಾರ್ಥಕತೆ? ನೀವು ನಿಮ್ಮ ಟೈಮ್ನ, ನಿಮ್ಮ ಶಕ್ತಿನ, ನಿಮ್ಮ ಎನರ್ಜಿನ, ನಿಮ್ಮ ವಯಸ್ಸನ್ನ ಇನ್ಯಾರಿಗೋ ಕಳೆದ್ಬಿಟ್ರೆ ಉಪಯೋಗ ಏನು? ಅಲ್ಲಿ ಯೋಚನೆ ಮಾಡಿ. ಸುಮಾರು ಜನಕ್ಕೆ ಅಪ್ಲೈ ಆಗುತ್ತಿದ್ದು. ನನ್ನ ಹತ್ರ ಎಷ್ಟೋ ಜನ ನೊಂದ್ಕೊಂಡು ಕಣ್ಣೀರು ಹಾಕೊಂಡು ಮಾತಾಡೋರು, ಬೇಸರ ಪಟ್ಟು ಮಾತಾಡೋರು ಹುಡುಗರು. ಯಾರಿಗೋಸ್ಕರ ಕಳೆದ್ರಿ ನೀವು? ಬೇಡವಾದ ಕೇಸು, ಬೇಡವಾದ ರೌಡಿಸಮ್ಮು, ಬೇಡವಾದ ಜೈಲು. ನೀವು ನಿಮಗೋಸ್ಕರ ಕಷ್ಟಪಟ್ರಾ? ನಿಮಗೋಸ್ಕರ ನಿಮ್ಮ ಜೀವನ ಸವಿಸಿದ್ರ? ಇಲ್ಲ. ನಿಮ್ಮ ತಂದೆ ತಾಯಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಮನೆಗೆ, ನಿಮ್ಮ ಲೈಫ್ ನೆನೆಸ್ಕೊಂಡ್ರೆ ನಿಮ್ಗೆ ಬೇಜಾರಾಗಲ್ವಾ, ಹಿಂಗೆ ಅನ್ಯಾಯ ಮಾಡ್ಕೊಂಬಿಟ್ಟಲ್ಲ ನನ್ನ ಲೈಫ್ನ ಅಂತ? ಅದೇ ನಿಮ್ಮ ಜೊತೆ ಓದ್ದವರು ಮಾಡಿದವರು ಇಷ್ಟು ಜನ ಇವತ್ತು ಹೆಂಗೆಂಗಿದ್ದಾರೆ. ಬೇಡಪ್ಪ, ನೀವು ಓದಲಿಲ್ಲ, ಕೆಲವರು ಓದಲ್ಲ, ಇವಾಗ ವಿದ್ಯೆ ಅಂಟ್ಲಿಲ್ಲ, ಏನೋ ಒಂದು ಟ್ರೈನಿಂಗು, ಏನೋ ಒಂದು ಕೆಲಸನೋ, ಗಂಜಿನೋ ಅಂಬ್ಲಿನೋ, ನಮ್ಮ ಮನೇನೇ ನಮ್ಗೆ ಹೆಚ್ಚು. ಇನ್ನೊಬ್ಬರ ಮನೆ ಬಿರಿಯಾನಿ, ಇನ್ನೊಬ್ಬರು ಬಿರಿಯಾನಿ ತಗ್ಗಕ್ಕಿಂತ ಅದು ಬಿರಿಯಾನಿ ಏನು ಶಾಶ್ವತ ಅಲ್ಲ. ಇಷ್ಟಾಗಿ ಎಲ್ಲ ಅನುಭವಿಸಿದ ಮೇಲೆ ಕಡೆಗೂ ಮನೆಯವರೇ ಬರೋದು. ಯಾರಾಗ್ತಾರೆ? ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಜೀವನ ಹಾಳು ಮಾಡ್ಕೊಂಡ್ರಲ್ಲ, ಯಾರಾಗ್ತಾರೆ ಇವತ್ತು ನಿಮ್ಮ ಜೀವನ? ಯಾರ ಜೀವನಕ್ಕೆ ಯಾರೂ ಆಗಲ್ಲ, ಅವ್ರ ಜೀವನಕ್ಕೆ ಅವ್ರಾಗೋದೇ ದೊಡ್ಡ ವಿಚಾರ ಇವತ್ತಿನ ಕಾಲಘಟ್ಟದಲ್ಲಿ. ಸೊ ಆ ಯೂತ್ ಏಜ್ ಅನ್ನೋದನ್ನ ವೇಸ್ಟ್ ಮಾಡ್ಕೋಬೇಡಿ, ರಾಂಗ್ ರೂಟಿಗೆ ತೊಗೊಂಡೋಗ್ಬೇಡಿ. ಏನು ದೊಡ್ಡ ಸಾಧನೆ ಮಾಡ್ಲಾರು ಚಿಂತೆ ಇಲ್ಲ, ಮನೆ ಮಟ್ಟಕ್ಕೆ ಮಗನಾಗಿದ್ದರು ಅದೇ ಒಂದು ಸಾರ್ಥಕ ಜೀವನ. ವೀಕ್ಷಕ.
ಅದರಲ್ಲೂ ಬಡ ಯುವಕ, ನನ್ಗೆ ಬೇಜಾರು, ಎಲ್ಲಿ ಬಡತನ ಇರುತ್ತೋ ಅಲ್ಲೇ ಯುವಕರ ಅಡೆದಾರಿ ಜಾಸ್ತಿ. ಸುಮಾರು ಪಾಲು, ಎಲ್ಲರೂ ಅಲ್ಲ, ಸುಮಾರು ಪಾಲು. ಸೊ ಇಷ್ಟೇ, will fast move to the story. Mandya ಭೂಗತ ಜಗತ್ತು ಭಾಗ 47. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ನಲ್ಲ, ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಉತ್ತೇಜನ ಕೊಟ್ಟಿದ್ದೀರಾ, ಹರಸಿ ಹಾರೈಸಿದ್ದೀರಾ, ಒಳ್ಳೆ ಮಾತುಗಳಾಡಿದ್ದೀರಾ, ಕಾಮೆಂಟ್ಸು ಅಷ್ಟೇ, ಫೋನ್ಗಳು ಅಷ್ಟೇ, ಭಾರೀ ರೆಸ್ಪಾನ್ಸ್ ಬಂತು. ಎಲ್ಲರಿಗೂ, ಸಮಗ್ರ ವೀಕ್ಷಕರಿಗೂ ನನ್ನ ಕೃತಜ್ಞತೆಗಳು. ವೀಕ್ಷಕರೇ, ಜಡೇಜಾ ರವಿ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಅರೆಸ್ಟ್ ಆದರು, ಏನೇನು ಐಟಮ್ಸ್ ಇತ್ತು, ಎಲ್ಲಿ ಅರೆಸ್ಟ್ ಆದರು, ಫುಲ್ಲು ಡೀಟೇಲ್. ವೀಕ್ಷಕರೇ, 2007-8ರಲ್ಲಿ ನಡೆದಿದ್ದು ವಿಚಾರ, ಇವತ್ತಿಗೂ ಆ ವಿಡಿಯೋ ಇಟ್ಟಿದ್ದೀನಿ, ಕಷ್ಟಪಟ್ಟು ಇಟ್ಟಿದ್ದೆ. ಅದನ್ನು ಏನಂತಾರೆ, ಕ್ಯಾಸೆಟ್ ಫಾರ್ಮೇಟಲ್ಲಿರೋದು, ಸಾಫ್ಟ್ ಕಾಪಿಗೆ ಬರೋದು ಭಾಳ ಪ್ರಯಾಸ ಆಗೋಯ್ತು. ತುಂಬ ಖರ್ಚು ಮಾಡಿದೆ. ಕಂಪ್ಯೂಟ್ರಲ್ಲಿ ಯಾರೋ ಯಾರೋ ಕೈ ಕೊಟ್ಟರು, ಆಗಲಿಲ್ಲ. ಕಡೆಗೆ ವಿಧಿ ಇಲ್ಲದೆ ನನ್ನ ಹಳೆ ಕ್ಯಾಮ್ರಾ ಇತ್ತು, ಅದು ಡಿಸ್ಪ್ಲೇ ಹೋಗಿತ್ತು. ಹೆಂಗೋ ಒಂದೊಂದ್ಸಲ ಪ್ಲೇ ಆಗುತ್ತೆ, ಇನ್ನೊಂದ್ಸಲ ಪ್ಲೇ ತೊಗೊಳೋದಿಲ್ಲ. ಪ್ಲೇಯರ್ ವೇಲ್ಡ್ ಒಂದ್ಸಲ ಪ್ಲೇ ಆಯಿತು, ಟಿವಿಗೆ ಹಾಕ್ಬಿಟ್ಟು ಆ ಟಿವಿನ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅಲ್ಲಿ ಡಾಟ್ಸ್ ಡಾಟ್ಸ್ ಅಂತೀವಿ, ಅದೇ ಡಿಸ್ಪ್ಲೇ ಮೇಲೆ ಒಂದೆರಡು ಗೆರೆ ಎಲ್ಲ ಇರುತ್ತೆ. ಆದರೂ ತುಂಬ ಚೆನ್ನಾಗಿ ಬಂದಿದೆ. ಅವತ್ತು ಹೆಂಗಿತ್ತು, ಅವತ್ತಿಗೆ ಆ ಕಾಲಘಟ್ಟದಲ್ಲಿ, ಅದರ ಈ ಜಡೇಜಾ ರವಿ ಆರೋಪಿಗಳು ಬಂಧಿಸಿದಂಥ ಸಂದರ್ಭದಲ್ಲಿ DCP ಅವರಾಗಿದ್ದಿದ್ದು ಶ್ರೀ ಶರತ್ಚಂದ್ರ ಅವರು. ಶರತ್ಚಂದ್ರ ಸರ್ ಅವರ ಮಾರ್ಗದರ್ಶನದಲ್ಲಿ SK Umesh ಅವರು ಕಲಾಸಿಪಾಳ್ಯದಲ್ಲಿ ಇದ್ದಿದ್ದಾಗ, SK Umesh ಅವರು ಇನ್ಸ್ಪೆಕ್ಟರ್ ಆಗಿದ್ದರು. ಅವರ ನೇತೃತ್ವದಲ್ಲಿ ವೆಂಕಟಸ್ವಾಮಿ ಇನ್ಸ್ಪೆಕ್ಟರ್ ಇನ್ನೊಬ್ಬರು ತಂಡದಲ್ಲಿ, ಮತ್ತು ಒಂದು ದೊಡ್ಡ ಕ್ರೈಮ್ ತಂಡ, ಕ್ರೈಮ್ ಸ್ಟಾಫ್. ಅದರಲ್ಲಿ ನನ್ನ ಪರಿಚಿತರು ಅಂದರೆ ನಮ್ಮ ಗೋಪಾಲ್ ಅವರು, ಅವರೀಗ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಮುಂಚೆ ಮಾಗಡಿ ರೋಡಲ್ಲಿ ಜಮಾನದಲ್ಲಿ ನಾವು ಚಿಕ್ಕವರಿದ್ದಾಗ. ಗೋಪಾಲ್ ಅವರು ಸಾಕಷ್ಟು ದೊಡ್ಡ ದೊಡ್ಡ ಪ್ರಕರಣದಲ್ಲಿ ತನಿಖೆಗಳಲ್ಲಿ ಭಾಗವಹಿಸಿದ್ದಾರೆ. ಓಕೆ, ಆ ಇಡೀ ಕ್ರೈಮ್ ಸ್ಟಾಫ್, ನೀವು ಬಹುಶಃ ಈ ಜನ್ರೇಷನ್ ನೋಡಲ್ಲ, DCP ಅವರು, ಇನ್ಸ್ಪೆಕ್ಟರ್ಗಳು, ಕ್ರೈಮ್ ಸ್ಟಾಫು, ಟೋಟ್ಲಿ ಆ ತಂಡ, ತನಿಖಾ ತಂಡ ಮತ್ತು ಈ ಆರೋಪಿಗಳು ಹಿಡಿದಿದ್ದು ವಿಡಿಯೋ, ಫೋಟೋ ಅಲ್ಲ. ನೀವು ಫೋಟೋಗಳು ನೋಡಿರ್ಬೋದು ಬೇರೆ ಚಾನಲ್ಗಳಲ್ಲಿ, ಆದರೆ video only in Ranews Today. ಉಪಯೋಗಿಸಿದಂತಹ ಶಸ್ತ್ರಾಸ್ತ್ರಗಳು ಅದು ಸಹ ಟೇಬಲ್ ಮೇಜ್ ಮೇಲೆ ಇಟ್ಟಿದ್ದು. ಇಷ್ಟೇ ಅಲ್ಲ, ಇನ್ನೂ ಇಂಪಾರ್ಟೆಂಟ್ ವಿಚಾರ ಅಂದರೆ ಇವರು ಸಿಕ್ಕಿ ಬಿದ್ದಿದ್ದೆಲ್ಲಿ, ರೆಗ್ಯುಲರೈಸ್ ಮಾಡಿರೋದು ಅರೆಸ್ಟು ಮತ್ತು ಸಿಕ್ಕ ನಂತರ ಏನು ಬಾಯಿ ಬಿಟ್ಟರು ಎಂಬ ವಿಚಾರಗಳನ್ನು DCP ಅವರಾದ ಶ್ರೀ ಶರತ್ಚಂದ್ರ ಅವರು ಮತ್ತು ತನಿಖಾಧಿಕಾರಿಗಳಾದ ತನಿಖೆಯ ತಂಡದ ಮುಖ್ಯಸ್ಥರಾದಂಥ ಶ್ರೀ ಉಮೇಶ್ ಅವರು ಏನು ಹೇಳಿದ್ರು, ತುಂಬ ತುಂಬ ರೋಚಕವಾದ ವಿಚಾರ. ಅದನ್ನೆಲ್ಲ ದೃಶ್ಯಾವಳಿಗಳು ವಿಡಿಯೋ ನೋಡ್ಕೊಂಬರೋಣ ಬನ್ನಿ.
ನಾವು ಮತ್ತೆ ನಮ್ಮ ಎಲ್ಲ ಸಬ್ ಇನ್ಸ್ಪೆಕ್ಟರ್ಸ್ಗಳು ಮತ್ತೆ ಸಿಬ್ಬಂದಿಗಳು ಅವರನ್ನ ದಸ್ತಗಿರಿ ಮಾಡಲೇಬೇಕು ಅನ್ನೋ ಒಂದು ಕೃತ್ಯ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಒಂದು ಖಚಿತ ವರ್ತಮಾನದ ಮೇರೆಗೆ ಕೆಂಗೇರಿ ಅಭಿಮಾನ್ ಸ್ಟುಡಿಯೋದ ಹತ್ರ ನಾವು ಅವ್ರನ್ನ ಹಿಡ್ಕೊಂಡ್ವಿ. ಹಿಡ್ಕೊಳ್ಳುವಂತ ಸಮಯದಲ್ಲಿ ಇನ್ನೂ 4 ಜನ ಏನು ಮಂಡ್ಯ ಜಡೇಜಾ ರವಿ ಕೇಸ್ನಲ್ಲಿ ಇದ್ರು, ಅವರು ಒಂದು ವ್ಯಾನ್ ನಲ್ಲಿ ಪರಾರಿಯಾದರು. ಈ 6 ಜನ ನಾವು ಹಿಡ್ಕೊಂಡ್ವಿ. ಹಿಡ್ಕೊಂಡು ವಿಚಾರಣೆ ಮಾಡಿದಾಗ ನಾವು ಜಡೇಜಾ ರವಿಗೆ ಸಂಬಂಧಪಟ್ಟಾಗೆ ನಾವು ಏನು ಕಳ್ಳ ಜಾಗ ಇದೆ, ಕಳ್ಳ ಜಾಗ ಇವನು ಅಶೋಕ್ ಪೈನ ಮುಖಾಂತರ ನಮಗೆಲ್ಲ ಪರಿಚಯ ಮಾಡಿಸ್ಕೊಟ್ಟು ನಿಮ್ಗೆ ಹಣವನ್ನು ಕೊಡ್ತೀನಿ, ನೀವೆಲ್ಲ ಏನು ಚಿಂತೆ ಮಾಡ್ಕೊಳಕ್ ಹೋಗ್ಬಿಡಿ ಅಂತೇಳಿ ಕೋತಿರಾಮ ಮತ್ತೆ ಜೈಲಲ್ಲಿ ಏನಿದ್ದಾನೆ ಜಾನಿ ಅಂದ್ಬಿಟ್ಟು ಇವರ ಸಂಪರ್ಕ ತಗೊಂಡು ನಿರಂತರ ಸಂಪರ್ಕ ಮಾಡಿಕೊಂಡು ಇವರು ಅವ್ರನ್ನ ಜೊತೆ ಮಾತಾಡಿ ಇವರಿಗೆ ತಗೊಂಡೋಗಿ ಮಂಡ್ಯದಲ್ಲಿ ಇರಿಸ್ಕೊಂಡು ಈ ಜಡೇಜಾ ರವಿನ ಕೊಲೆ ಮಾಡೋದಕ್ಕೆ ಇವರೆಲ್ಲ ಒಂದು ಸಂಚು ಮಾಡಿ 7ನೇ ತಾರೀಕು 12/7 ಬೆಳಿಗ್ಗೆ ಚೀನಲ್ಲಿ ಇವರು ನಾವು ಹೊರಗೆ ಹೋಗ್ತಾ ಇದ್ನೋ ಜಡೇಜಾ ರವಿ ಗೇಟ್ನಲ್ಲಿ ಆ ಕ್ರಾಸ್ನಲ್ಲಿ ಅವನಿಗೆ ಹೊಡೆದು ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಪರಾರಿಯಾಗಿ ಅವಾಗ ಇಲ್ಲಿ ಇವರೆಲ್ಲ ನಮಗೆ ಸಿಗಾಕೊಂಡಿದ್ದಾರೆ.
ಸರ್, ಜಡೇಜಾ ರವಿ ಕೊಲೆ ಏನಾಯ್ತು? ಇದಕ್ಕೆ ಪ್ಲಾನಿಂಗು ಜೈಲಿಂದನೂ ಇವ್ರಿಗೆ ಸಪ್ಲೈ ಆಯ್ತಾ ಹುಡುಗರ್ನ?
ಹೌದೌದು, ಇದು ಏನು ಅಶೋಕ್ ಪೈ ಇದೆನೋ ಇವರಿಗೆ ಅಶೋಕ್ ಪೈಗೆ ಹುಡುಗರು ಬೇಕಾಗಿತ್ತು. ಕೆಲವು ಜನ ಮಂಡ್ಯದವ್ರನ್ನೂ ಸಹ ಇವನು ವಂಚಿಸ್ಕೊಂಡ. ಮತ್ತೆ ಅವನಿಗೆ ಹೆಚ್ಚಿನ ಹುಡುಗರುಗಳು ಬೇಕಾಗಿತ್ತು. ಒಂದು ಪ್ರಾಮಿಸ್ ಮಾಡ್ದ, ಏನು ಹೀಗೆ ನಾನು ಹುಡುಗರುಗಳನ್ನ ಸಪ್ಲೈ ಮಾಡ್ತೀನಿ, ನಾನು ದುಡ್ಡು ಕೊಡ್ತೀನಿ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಾಗೆ ಅವನು ಕೋತಿರಾಮ ನಮ್ಮ ಹುಡುಗರನ್ನ ಕಳಿಸಿದ್ರೆ ಯಾವ ಕಾರಣಕ್ಕೂ ಅವ್ರ ಕೇಸ್ ಬರಬಾರ್ದು, ಆ ಥರ ನೀವು ನೋಡ್ಕೋಬೇಕು ಅಂತೇಳಿ ಅಶೋಕ್ ಪೈ ಜೊತೆ ಒಂದು ಮಾತುಕತೆ ಮಾಡಿಕೊಂಡು ಜೈಲಿಂದನೇ ಒಂದು ಸಂಚು ನಡೆಸಿ ಜಾನಿ ಮತ್ತೆ ಏನು ಕೋತಿರಾಮ ಹುಡುಗರುಗಳನ್ನ ಕಳಿಸ್ಕೊಟ್ಟು ಕೊಲೆ ಮಾಡಿದ್ರು.
ಒಂದು ಮಂಡ್ಯದಲ್ಲಿ ಜಡೇಜಾ ರವಿ ಅಂತ 7ನೇ ತಾರೀಕು ಕೊಲೆ ಆಗಿದ್ದಾರೆ. ಅವರ ಕೊಲೆ ಪ್ರಕರಣದಲ್ಲೇ ಬಹಳಷ್ಟು ಜನ ಅಬ್ಸ್ಕಾಂಡಿಂಗ್ ಆಗಿದ್ರು, ನಾಪತ್ತೆ ಆಗಿದ್ರು. ಅದರಲ್ಲಿ 6 ಜನನ ಕಲಾಸಿಪಾಳ್ಯ ಠಾಣೆಯ ವಿಶೇಷ ತಂಡ SK Umesh inspector ನೇತೃತ್ವದಲ್ಲಿ ಅವರು ಬಂಧಿಸಿದ್ದಾರೆ. ಏನಂದ್ರೆ, ಇದು ಕೆಂಗೇರಿ ಸಮೀಪ ಒಂದು ಅಭಿಮಾನ್ ಸ್ಟುಡಿಯೋ ಇದೆ. ಅಭಿಮಾನ್ ಸ್ಟುಡಿಯೋ ಎದುರುಗಡೆ ಒಂದು ಕಾಡಿನ ತರದ ಒಂದು ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ಡಕಾಯಿತಿಗೆ ಹೊಂಚು ಹಾಕ್ತಾ ಇದ್ದಾರೆ ಅಂತ ಬಾತ್ಮಿ ಬಂದ ಮೇರೆಗೆ ಉಮೇಶ್ ಅವರ ನೇತೃತ್ವದ ತಂಡ ಹೋಗಿ ಸುತ್ತುವರೆದು ಹಿಡ್ಕೊಂಡಾಗ 6 ಜನ ಸಿಕ್ಬೀಳ್ತಾರೆ. ಪ್ಲಸ್ ಒಂದು ಬಜಾಜ್ ಪಲ್ಸರ್ ಮೋಟರ್ ಸೈಕಲ್ ಸಿಗುತ್ತೆ ಮತ್ತು 4 ಜನ ಓಡೋಗ್ತಾರೆ. ಇವರು ನಾವು ವಿಚಾರ ಮಾಡಿದಾಗ ಇದರಲ್ಲಿ ಒಬ್ಬ ಮಹೇಂದ್ರ ಅಲಿಯಾಸ್ ರಾಜೇಂದ್ರ ಅಂತ, ಅವನು ಹಿಂದೆ ಮಂಡ್ಯ ಕೃಷ್ಣನ್ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ವಾಪಸ್ ಬಂದಿದ್ದ. ಅವನ ಮೇಲೆ ಇನ್ನೊಂದು ಡಕಾಯಿತಿಗೆ ಸಂಚು ಪ್ರಕರಣ ಬೇರೆ ಇದೆ. ಅವನು ಮತ್ತೆ ಇನ್ನೊಬ್ಬ ಮಚ್ಚ, ರೌಡಿ ಮಚ್ಚನ ಭಾಮೈದ ಉಮ್ರಿ ಅಲಿಯಾಸ್ ಉಮೇಶ್, ಇವರು ಸಹ ಇಬ್ರು ಸೇರ್ಕೊಂಡು ಈ ಡಕಾಯಿತಿಗೆ ಒಂದು ಸಂಚು ನಡೆಸ್ತಾ ಇದ್ರು. ಇವರು ಕೊಟ್ಟಿದ್ದ ಮಾಹಿತಿ ಏನಂದ್ರೆ, ಇವರಿಗೆ ಚಿತ್ರದುರ್ಗ ಜೈಲಿನಲ್ಲಿರುವ ಕೋತಿರಾಮ ಹೇಳಿದ್ನಂತೆ, ನೀವು ಹೋಗಿ ಕಳ್ಳ ಜಗನ್ ಹತ್ರ ಹೋಗಿ ಅವನು ಕರ್ಕೊಂಡು ಹೋಗ್ತಾನೆ ಮಂಡ್ಯಗೆ, ಮಂಡ್ಯದಲ್ಲಿ ಒಂದು ಸುಪಾರಿ ಕಿಲ್ಲಿಂಗ್ ಮಾಡಬೇಕಾಗಿದೆ ಅಂತ ಹೇಳಿ ಕಳಿಸ್ತಾರೆ. ಅದೇ ತರ ಇವರು ಒಂದು 6 ಜನದ್ದು ಟೀಮ್ ರೆಡಿ ಮಾಡ್ಕೊಳ್ತಾರೆ. ಮಹೇಂದ್ರ ಮತ್ತು ಉಮೇಶ ಅಲಿಯಾಸ್ ಉಮರಿ ಮತ್ತು ಚೇತನ್,
ಏನು ಕಟ್ಟಾಗಿಲ್ಲ, ಕರೆಕ್ಟಾಗಿ ಅನ್ಸುತ್ತೆ.
ಫುಲ್ ತಲೆ ಬಂದಿಲ್ಲ, ಸಾಕಲ್ವಾ?
ಗಾಂಧಿ ಮತ್ತು ನಾಥ, ಇಷ್ಟು ಜನದ್ದು ಪ್ಲಸ್ ಹೇಮಂತ, ಇಷ್ಟು ಜನದ್ದು ಒಂದು ತಂಡವನ್ನು ರಚಿಸಿಕೊಂಡು ಇವರು ಮಂಡ್ಯಗೆ ಇವನು ಕಳ್ಳ ಜಗ್ಗ ಅಂತ ಮಲ್ಲತ್ತಹಳ್ಳಿಯಲ್ಲಿ, ಜ್ಞಾನಭಾರತಿ ಠಾಣೆ ವ್ಯಾಪ್ತಿಯಲ್ಲಿರೋ ಮಲ್ಲತ್ತಹಳ್ಳಿನಲ್ಲಿ ಇವನು ವಾಸ ಇರ್ತಾನೆ.
ಇಲ್ಲ ಪ್ಲೇ ಮಾರ್ಕ್ ಬಂದ್ಬಿಡುತ್ತೆ. ಬೇಡ ಬೇಡ, ಸಾಕು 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 ಸಾಕು.
ಆಮೇಲೆ ಅಲ್ಲಿ ಇಲ್ಲಿ ರೌಡಿ ಚಟುವಟಿಕೆಗಳು ಮಾಡ್ಕೊಂಡಿರ್ತಾನೆ. ಇವನಿಗೆ ಮಂಡ್ಯದಲ್ಲಿರುವ ಅಶೋಕ್ ಅಲಿಯಾಸ್ ಪೈ ಅನ್ನೋನು ಕಳ್ಳ ಜಗ್ಗನಿಗೆ ಸುಪಾರಿ ಕೊಟ್ಟಿರ್ತಾನೆ, ಸ್ವಲ್ಪ ಜನ ಹುಡುಗರುಗಳು ಬೇಕು ಅಂತ. ಕಳ್ಳ ಜಗ್ಗ ಚಿತ್ರದುರ್ಗ ಜೈಲಿನಲ್ಲಿರುವ ಕೋತಿರಾಮನ್ ಕಾಂಟ್ಯಾಕ್ಟ್ ಮಾಡ್ತಾನೆ. ಕೋತಿರಾಮ ಜೈಲಿಂದಾನೇ ಮೊಬೈಲ್ನಲ್ಲಿ ಮಾತಾಡಿ ಇವ್ರಿಗೆಲ್ಲ ಸೆಟಪ್ ಮಾಡಿಕೊಂಡು ಇವ್ರಿಗೆಲ್ಲ ಮಾಹಿತಿ ಕೊಟ್ಟು ಕಳ್ಳ ಜಗನ್ಗೆ ಹೇಳಿ ಇವ್ರನ್ನೆಲ್ಲ ಹೊಂದಿಸ್ಕೊಂಡು ಮಂಡ್ಯಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ 7ನೇ ತಾರೀಕು ಈ ಒಂದು ಜಡೇಜಾ ರವಿದ ಕೊಲೆ ಆದ್ಮೇಲೆ ಇವರೆಲ್ಲ ಡಿಸ್ಪರ್ಸ್ ಆಗ್ತಾರೆ. ಅವಾಗ ಒಂದು ಡಕಾಯಿತಿಗೆ ಸಂಚು ಮಾಡೋಕ್ಕೆ ಕೆಂಗೇರಿ ಹತ್ರ ಅವರು ಸಂಚು ಮಾಡ್ಕೊಂಡಿದ್ರು. ಇದರಲ್ಲಿ ಒಬ್ಬ ಮಚ್ಚನ ಮಹಮೈದ ಉಮೇಶ, ಇವನು ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ 2 ವಾರಂಟ್ ಕೇಸ್ನಲ್ಲಿ ಬೇಕಾಗಿದ್ದಾನೆ. ಒಂದು ಡಕಾಯಿತಿಗೆ ಸಂಚು ಮತ್ತು ಇನ್ನೊಂದು ಕೊಲೆ ಯತ್ನ, 2 ಪ್ರಕರಣಗಳಲ್ಲಿ ಇವನು ಕೋರ್ಟ್ಗೆ ಹಾಜರಾಗಿ ತಪ್ಪಿಸ್ಕೊಂಡು ಓಡಾಡ್ತಿದ್ದ. ಇವನು ಹಿಡಿಯೋದಕ್ಕೆ ನಾವು ತಂಡ ರಚಿಸಿದಾಗ ಇವರೆಲ್ಲ ಕೆಂಗೇರಿ ಹತ್ರ ಸಿಕ್ಕಾಕೊಂಡ್ರು.
ವೀಕ್ಷಕರೇ, ನೋಡಿದ್ರಲ್ಲ ಅಷ್ಟು ವರ್ಷದ್ದು ವಿಡಿಯೋ ಅದು. Okay, what next, coming to the story. Mandya ಭೂಗತ ಜಗತ್ತಲ್ಲಿ ಏನು ನಡೆಯುತ್ತೆ ಅಂದರೆ, ಎಲ್ಲಿ ಬರೀ ಮಚ್ಚು ಲಾಂಗುಗಳಿದ್ವೋ ಅಂಥ ಜಾಗಕ್ಕೆ ಬಂದೂಕು ಬರುತ್ತೆ, ಗನ್ ಬರುತ್ತೆ. ಮಂಡ್ಯದ ಭೂಗತ ಜಗತ್ತಿನಲ್ಲಿ ಗುಂಡು ಹಾರುತ್ತೆ. ಗುಂಡು ಹಾರಿದ ಸದ್ದಿಗೆ ಇಡೀ ಭೂಗತ ಜಗತ್ತು ಕಂಪನಗೊಳ್ಳುತ್ತೆ. ಏನಾಗುತ್ತೆ? ಜೈಲಲ್ಲಿ ಕುಳಿತಿದ್ದಂಥ ಆ ವ್ಯಕ್ತಿ ಜೈಲಲ್ಲಿ ಕುಳಿತೆ ಹೊರಗಡೆ ರಿವೆಂಜ್ ನೆಕ್ಸ್ಟ್ ಟೈಮು ಸೇಡಿಗಾಗಿ ಅಪಅಪಿಸುತ್ತಾ ಜೈಲಲ್ಲಿ ಕುಳಿತ ಆ ವ್ಯಕ್ತಿ ಟಾರ್ಗೆಟ್ ಇಡ್ತಾನೆ. ಯಾರ ಮೇಲೆ ಇಡ್ತಾನೆ? ಅಸಲು ಆ ವ್ಯಕ್ತಿ ಯಾರು ಅಂದರೆ, he is danger Shiva. ವೀಕ್ಷಕರೇ, ಏನಾಗುತ್ತೆ? What next? ಎಲ್ಲಿ ಗುಂಡು ಹಾರುತ್ತೆ, ಯಾವ ಸ್ಥಳದಲ್ಲಿ, ಯಾರ ಮೇಲೆ ಅಸಲು ಗುಂಡು ಹಾರಿಸಿದವರು, ಟಿಗ್ಗರ್ ಒತ್ತಿದವ್ರು ಯಾರು? ತುಂಬ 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 ರೋಚಕವಾದ ವಿಚಾರಗಳು ಮುಂದಿನ ಸಂಚಿಕೆಯಲ್ಲಿ.